ನಮಸ್ತೆ ವೀಕ್ಷಕರೇ, ಈಗ ಪಿತೃಪಕ್ಷ ಶುರುವಾಗಿದೆ. ಪಿತೃಪಕ್ಷ ಪ್ರತಿಯೊಬ್ಬ ಮಾನವನು ಮಾಡಬೇಕಾದಂಥ ಕಾರ್ಯ. ನಿಮ್ಮ ಪಿತೃಗಳಿಗೆ ಮುಕ್ತಿ ಸಿಗಲಿ, ಅವರ ಆಶೀರ್ವಾದ ನಿಮಗೆ ಸಿಗಲಿ, ನಿಮ್ಮ ಮಕ್ಕಳು ಚೆನ್ನಾಗಿರಲಿ, ನಿಮಗೆ ಆಶೀರ್ವಾದ ಸಿಗಲಿ, ಎಲ್ಲ ಕೆಲಸ ಕಾರ್ಯಗಳಲ್ಲೂ ನಿಮಗೆ ಜಯ ಸಿಗಲಿ ಅಂತ ಈ ಪಿತೃಗಳ ಆಶೀರ್ವಾದಕ್ಕೋಸ್ಕರನೇ ಪಿತೃಪಕ್ಷ ಅಂತ ಭಾದ್ರಪದ ಮಾಸದಲ್ಲಿ ಕೃಷ್ಣ ಪಕ್ಷದಲ್ಲಿ ಬರುವಂಥದ್ದೇ ಈ ಪಿತೃಪಕ್ಷ. ಈ ಪಕ್ಷದಲ್ಲಿ ಕೃಷ್ಣ ಪಕ್ಷದಲ್ಲಿ ಮಾಡುವಂಥದ್ದೇ ಪಿತೃಪಕ್ಷ ಅಂತ ಹೇಳ್ತಾರೆ. ಭಾದ್ರಪದ ಮಾಸದಲ್ಲಿ ಗಣೇಶ ಫಸ್ಟು ಪೂಜೆ ಕೊಡೋದೇ ಪಿತೃಗಳಿಗೋಸ್ಕರ. ಗಣೇಶ ಫಸ್ಟು ಆರಾಧನೆ ಮಾಡೋದೇ ತನ್ನ ತಂದೆ ತಾಯಿನ. ಆದ್ದರಿಂದ ಗಣೇಶ ಪಿತೃಗಳಿಗೋಸ್ಕರ ತನ್ನ 15 ದಿನ ಪಿತೃಗಳಿಗೋಸ್ಕರ ಮೀಸಲಿಡೋದು. ಆನಂತರ ಜಗನ್ಮಾತೆ ಆಗಮನ, ನವರಾತ್ರಿ, ಹೀಗೆ ಮಹಾಲಕ್ಷ್ಮಿಯ ಆಗಮನ ಆಗತ್ತೆ. ಪಿತೃಪಕ್ಷ ಆದ ನಂತರ ನವರಾತ್ರಿ ಶುರು ಆಗತ್ತೆ. ನೋಡಿ, ಪಿತೃಪಕ್ಷದಲ್ಲಿ ಯಾರು ಅವರ ತಂದೆ ತಾಯಿಗಾಗಲಿ, ತಾತ ಅಜ್ಜಿ ಮುತ್ತಾತ ಅವ್ರಿಗೆಲ್ಲ ಮುಕ್ತಿ ಸಿಗಬೇಕು. ಕೆಲವ್ರಿಗೆ ಮುಕ್ತಿ ಸಿಕ್ಕಿರಲ್ಲ, ಅವರು ಅಂತರ್ಪಿಶಾಚಿಗಳಾಗಿ ಓಡಾಡ್ತಾ ಇರ್ತಾರೆ. ಆದ್ದರಿಂದ ಅವ್ರಿಗೆ ಮುಕ್ತಿ ಸಿಗಬೇಕು ಅಂದರೆ ನೀವು ಈ ಪಿತೃಪಕ್ಷದಲ್ಲಿ ಅವರಿಗೆ ಧೂಪ ದೀಪ ಅರ್ಘೆ ಎಲ್ಲ ಮಾಡಬೇಕು. ನೋಡಿ, ಈ ಪಿತೃಪಕ್ಷದಲ್ಲಿ ನೀವು ಮಾಡಬೇಕಾದಂಥದ್ದು ಡೈಲಿ ಇನ್ನು ಒಂದು 10-12 ದಿನ ಇದೆ, ಇದು 14 ದಿನ ಬರುತ್ತೆ. ಈ 14 ದಿನವೂ ನೀವು ಸೂರ್ಯದೇವನಿಗೆ ಪ್ರತಿದಿನ ಅರ್ಘ್ಯ ಕೊಡಿ. ಮತ್ತು ಅರ್ಘ್ಯ ಕೊಡೋದ್ರಿಂದ ನಿಮಗೆ ಪಿತೃಗಳ, ನಿಮ್ಮ ತಂದೆ ತಾಯಿ ಹಾಗೂ ಅವ್ರ ತಂದೆ ತಾಯಿಗೆಲ್ಲ ಅವರೆಲ್ಲ ನಿಮಗೆ ಆಶೀರ್ವಾದ ಮಾಡ್ತಾರೆ. ನಿಮಗೆ ಎಲ್ಲ ಸುಖ ಸಂತೋಷ ಸಮೃದ್ಧಿ ಎಲ್ಲ ನಿಮಗೆ ಸಿಗುತ್ತೆ. ಇಲ್ಲ ಅಂದರೆ ನೀವೇನಾದರೂ ಪೂಜೆ ಎಲ್ಲ ಮಾಡಿಲ್ಲ ಅಂದರೆ ತುಂಬ ತೊಂದರೆ ಆಗುತ್ತೆ. ನೋಡಿ, ಸಾಲದ ಬಾಧೆ ಆಗುತ್ತೆ ನಿಮಗೆ, ಮನೇಲಿ ಅಶಾಂತಿ ಆಗುತ್ತೆ, ಯಾವ ಕೆಲಸ ಮಾಡೋದಕ್ಕೂ ನಿಮಗೆ ಇಷ್ಟ ಇರೋದಿಲ್ಲ. ಒಂದು ಏನೇ ಒಂದು ಧ್ಯಾನ ಮಾಡೋದಕ್ಕೂ ನಿಮಗೆ ಮೆಡಿಟೇಷನ್ ಮಾಡೋದಕ್ಕೂ ನಿಮಗೆ ಒಂಥರ ಏನೋ ಒಂಥರ ಆಗ್ತಾ ಇರುತ್ತೆ. ಇದೆಲ್ಲ ಪಿತೃದೋಷ. ಪಿತೃದೋಷ ಇರೋದ್ರಿಂದನೇ ನಿಮಗೆಲ್ಲ ಕೆಲಸ ಇನ್ನೇನಾಗುತ್ತೆ ಅಂದ್ಕೊತೀರ, ಆಗೋದಿಲ್ಲ, ಕೈ ಬಿಟ್ಟೋಗುತ್ತೆ, ಕೈಗೆ ಬಂದಿದ್ದು ಬಾಯಿಗೆ ಬರೋದಿಲ್ಲ, ಈ ರೀತಿ ಆಗುತ್ತೆ. ಪಿತೃದೋಷ ಇರೋರ್ಗೆ ಮಾತ್ರ ತುಂಬ ತೊಂದರೆ ಅನುಭವಿಸ್ತಾರೆ, ಸಾಲಕ್ಕೆ ಸಿಗಾಕೋತಾರೆ, ಅಶಾಂತಿ ಮತ್ತು ಹೊಡೆದಾಟ, ಜಗಳ ಮನೇಲಿ, ಈ ರೀತಿ ಎಲ್ಲ ಆಗುತ್ತೆ. ಅವಾಗವಾಗ ಸ್ಟೇಷನ್ಗೆ ಹೋಗೋದು, ಕೇಸು, ಕೋರ್ಟು, ಕಚೇರಿ ಈ ಥರ ಎಲ್ಲ ಆಗುತ್ತೆ ವೀಕ್ಷಕರೇ. ಅದರಿಂದ ನಿಮಗೆ ಇದೆಲ್ಲದರಿಂದ ತಪ್ಪಿಸ್ಕೊಬೇಕು ಅಂದರೆ ಒಂದೇ ಮಾರ್ಗ ನೋಡಿ, ನಿಮ್ಮ ಪಿತೃಗಳ ಶಾಂತಿ ಹಾಗೂ ಅವರ ಆಶೀರ್ವಾದ. ಅವ್ರಿಗೆ ಶಾಂತಿ ಸಿಗದೇ ಇರೋದ್ರಿಂದನೇ ನಿಮ್ಗೆ ಇಷ್ಟೊಂದು ಕಷ್ಟ ಎಲ್ಲ ಬರುತ್ತೆ. ಅದರಿಂದ ನೀವು ಪ್ರತಿದಿನ ಸೂರ್ಯದೇವನಿಗೆ ಅರ್ಘ್ಯ ಕೊಡಿ. ಮತ್ತು ಪ್ರತಿದಿನ ನೀವು ಶಿವನಿಗೆ ಅಭಿಷೇಕ ಮಾಡಿಬಿಟ್ಟು, ಈಗ ಸೂರ್ಯನಿಗೆ ಅರ್ಘ್ಯ ಕೊಡೋದು ಅಂದರೆ ನೀವು ಒಂದು ಲೋಟ ನೀರು ತಗೊಂಡು ಅದರೊಳಗೆ ಕರೆ ಎಳ್ಳು ಹಾಕಬೇಕು. ನೀವು ಎಳ್ಳು ಹಾಕ್ಬಿಟ್ಟು ಅರ್ಘ್ಯ ಕೊಡಿ ಪ್ರತಿದಿನ. ನಿಮ್ಮ ಪಿತೃಗಳನ್ನ ನೆಂದು ಅರ್ಘ್ಯ ಕೊಡಿ, ಅವ್ರಿಗೆ ತುಂಬ ತೃಪ್ತಿಯಾಗಿ ಸಂತೋಷ ಆಗಿ ನಿಮ್ಗೆ ಆಶೀರ್ವದಿಸ್ತಾರೆ. ಎರಡನೆಯದು, ನೀವು ಪ್ರತಿದಿನ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ. ನಿಮ್ಮ ಮನೆಯಲ್ಲಿ ಫೋಟೋ ಇದ್ದರೂ ಸರಿ, ನೀವು ಏನು ಮಾಡಬೇಕು ಅಂದರೆ ಸ್ವಲ್ಪ ಎಳ್ಳು, 2 ಲವಂಗ ಇಷ್ಟು ತಗೊಂಡು ನೀವು ಆ ಎಣ್ಣೆ ದೀಪ ಹಚ್ಚಬೇಕು ಶಿವನ ಮುಂದೆ, ಶಿವಲಿಂಗದ ಮುಂದೆ ಎಣ್ಣೆ ದೀಪ ಹಚ್ತೀರಲ್ಲ, ಆ ದೀಪದೊಳಗೆ ಒಂದು ಚಿಟಿಕೆ ಎಳ್ಳು ಮತ್ತು 2 ಲವಂಗ ಹಾಕಿ ನೀವು ಈ ಅಮಾವಾಸ್ಯೆವರೆಗೂ ನೀವು ಹಚ್ಚಿ ಮನೇಲಿ. ಹಚ್ಚೋದ್ರಿಂದ ಶಿವನಿಗೆ ನೀವು, ಶಿವ ತುಂಬ ಸಂತುಷ್ಟರಾಗಿ ನಿಮಗೆ ಆಶೀರ್ವಾದ ಮಾಡ್ತಾರೆ. ಮತ್ತು ಪಿತೃಗಳು ತುಂಬ ಸಂತೋಷ ಆಗ್ತಾರೆ. ಪಿತೃಗಳ ಶಾಂತಿಯಾಗಿ ನಿಮಗೆ ಪಿತೃದೋಷ ನಿವಾರಣೆ ಆಗುತ್ತೆ. ಅಂದರೆ ಈ ಒಂದು ಅಮಾವಾಸ್ಯೆವರೆಗೂ ನೀವು ಹಚ್ಚೋದ್ರಿಂದ ಯಾವ್ದು ಹೇಳಬೇಕು ಮಂತ್ರ ಅಂದರೆ ಮೃತ್ಯುಂಜಯ ಮಂತ್ರ ಹೇಳಬೇಕು. ಮಂತ್ರ ಮೃತ್ಯುಂಜಯ ಮಂತ್ರ ನಿಮಗೆ ಗೊತ್ತಿದೆ ಅಲ್ವಾ? ಓಂ ಜಿಂ ಸ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಂ ಮೃತ್ಯುರ್ಮೋಕ್ಷೀಯಮಾಮೃತಂ ಅಂತ ಈ ಒಂದು ಮೃತ್ಯುಂಜಯ ಮಂತ್ರವನ್ನು ಅಮಾವಾಸ್ಯೆವರೆಗೂ ಪ್ರತಿದಿನ ನೀವು ಶಿವನ ಮುಂದೆ ಹೇಳ್ಬೇಕು. ದೀಪ ಹಚ್ಚಿ ದೀಪದೊಳಗೆ ಎಳ್ಳು ಹಾಗೂ 2 ಲವಂಗ ಹಾಕಿ ಪ್ರತಿದಿನ ಹಚ್ಚಿ. ಮತ್ತು ಕರ್ಪೂರವನ್ನು ಡೈಲಿ ನೀವು ಬೆಳಗ್ಗೆ ಹಾಗೂ ಗೋಧೂಳಿ ಸಮಯದಲ್ಲಿ ಕರ್ಪೂರ ಬೆಳಗೋದ್ರಿಂದ ಮನೆಯಲ್ಲಿ ಪಿತೃಶಾಂತಿ ಆಗತ್ತೆ. ಈ ಪಿತೃ ಅಂದರೆ ಪಿತೃಪಕ್ಷ, ಪಿತೃಮಾಸದಲ್ಲಿ ಈ ಒಂದು ಅಮಾವಾಸ್ಯೆ ಬರೋವರೆಗೂ ನೀವು ಕರ್ಪೂರನ ಸತತವಾಗಿ ಹಚ್ಚಿ ಬೆಳಗ್ಗೆ ಹಾಗೂ ಸಂಜೆ. ಪಿತೃಗಳು ತುಂಬ ಸಂತೋಷ ಆಗ್ತಾರೆ, ಅವರ ಆಶೀರ್ವಾದ ಸಿಗುತ್ತೆ ಮತ್ತು ಅವರಿಗೆ ಮುಕ್ತಿ ಕೂಡ ಸಿಗುತ್ತೆ.
ಮುಕ್ತಿ ಸಿಕ್ಕಿದ್ರೆ ನಿಮಗೆ ಅವರು ಶಾಂತಿ ಆದರೆ ನಿಮಗೆಲ್ಲ ಕೆಲಸ ಕಾರ್ಯಗಳೆಲ್ಲ ಚೆನ್ನಾಗಾಗತ್ತೆ, ನಿಮ್ಮ ಮಕ್ಕಳೆಲ್ಲ ಚೆನ್ನಾಗಿ ಓದ್ತಾರೆ. ಅಂದರೆ ಅವರಿಗೆ ಆಶೀರ್ವಾದ ಸಿಗುತ್ತೆ, ತಾತ ಅಜ್ಜಿ ಆಶೀರ್ವಾದ, ತಂದೆ ತಾಯಿ ಆಶೀರ್ವಾದ ಎಲ್ಲ ಸಿಗುತ್ತೆ. ಮತ್ತು ಯಾರು ಒಬ್ರಿಗೆ ಮೋಸ ಮಾಡಬಾರ್ದು. ಈಗ ತನ್ನ ಅಣ್ಣನ ಆಸ್ತಿ ತಮ್ಮಂಗೆ ಕೊಟ್ಟಿರೋದಿಲ್ಲ, ಮೋಸ ಮಾಡ್ತಾರೆ ತಮ್ಮಂಗೆ, ತಮ್ಮನ ಮಕ್ಕಳಿಗೆ ಎಲ್ಲ ಮೋಸ ಮಾಡ್ತಾರೆ. ಅಂಥವರಿಗೆ ಆ ಪಿತೃಗಳು ಸುಮ್ಮನೆ ಅಂತೂ ಬಿಡೋದಿಲ್ಲ. ಅವರಿಗೆ ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡೋದಿಲ್ಲ. ಯಾವುದೇ ಕಾರಣಕ್ಕೂ ಈ ಒಂದು ಅನ್ಯಾಯ ಮಾಡಿದ್ರೆ ಮಾತ್ರ ಯಾವತ್ತೂ ಸುಮ್ಮನೆ ಇರೋದಿಲ್ಲ. ಅಣ್ಣ ತಮ್ಮಂದಿರಿಗೆ ಯಾರು ದ್ರೋಹ ಮೋಸ ಮಾಡ್ತಾರೆ ಅವರು ಎಷ್ಟು ಪಿತೃಪಕ್ಷ ಮಾಡಿದ್ರೂ ಅವ್ರಿಗೆ ಶಾಂತಿ ಅಂತೂ ಕೊಡೋದಿಲ್ಲ ಪಿತೃಗಳು. ಏನು ಮಾಡ್ತಾರೆ ಅಂದರೆ ಅವ್ರ ಮಕ್ಕಳು ಓದದೇ ಇಲ್ದಂಗೆ ಮಾಡ್ತಾರೆ, ಮತ್ತು ಅವ್ರಿಗೆ ನೆಮ್ಮದಿ ಇಲ್ದಂಗೆ ಮಾಡ್ತಾರೆ, ಅವ್ರಿಗೆ ಎನಿ ಟೈಮು ಕಾಯಿಲೆ ಕಸಾಲೆಗಳು, ಮತ್ತು ಅವ್ರಿಗೆ ಯಾವುದೇ ರೀತಿ ಯಾವ ದಾರಿನೂ ಬಿಟ್ಕೊಡಲ್ಲ ಪಿತೃಗಳು. ಅಣ್ಣ ತಮ್ಮಂದಿರಿಗೆ ಮೋಸ ಮಾಡೋರ್ಗೆ ಯಾವತ್ತೂ ದಾರಿ ಬಿಟ್ಕೊಡಲ್ಲ. ಅವ್ರ ಮೇಲಿಂದ ನೋಡ್ತಾ ಇರ್ತಾರೆಲ್ಲ, ಅವ್ರಿಗೆಷ್ಟು ದ್ರೋಹ ಮಾಡ್ತಾರೆ ಅವರು ಅಷ್ಟು ನೂರಲ್ಲ ಸಾವಿರ ಪಟ್ಟು ಅವರು ಅನುಭವಿಸ್ತಾರೆ. ಅವ್ರು ಎಲ್ಲಿವರೆಗೂ ಮೋಸದ ಜೀವನ ನಡೆಸ್ತಾ ಇರ್ತಾರೆ ಅಲ್ಲಿವರೆಗೂ ಅವರು ಶಿಕ್ಷೆನ ಅನುಭವಿಸ್ತಾ ಇರ್ತಾರೆ. ಪಿತೃಗಳು ಕಾಟ ಕೊಡ್ತಾನೆ ಇರ್ತಾರೆ, ಅವ್ರಿಗೆ ಕೊಡ್ತಾನೆ ಇರ್ತಾರೆ ವೀಕ್ಷಕರೇ. ಕೆಲವರೆಲ್ಲ ಆಸ್ತಿ ವಿಷಯದಲ್ಲೆಲ್ಲ ತುಂಬ ಮೋಸ ಮಾಡಿರ್ತಾರೆ ತನ್ನ ಅಣ್ಣ ತಮ್ಮಂದಿರಿಗೆ. ಅವರು ಹೆಂಡತಿ ಮಕ್ಕಳು ಶಾಪ ಎಲ್ಲ ಸುಮ್ಮನೆ ಬಿಡೋದಿಲ್ಲ ಅವರಿಗೆ. ಇದು ಸತ್ಯಯುಗ, ಸತ್ಯಕಾಲ. ಹಾಗೂ ಕೆಟ್ಟವರು ಅಟ್ಟಹಾಸದಿಂದ ಮೆರಿತಾ ಇರ್ತಾರಲ್ಲ ಅಂಥವ್ರಿಗೆ ಸರಿಯಾಗಿ ಶಿಕ್ಷೆ ಕೊಡೋ ಅಂಥ ಈ ಕಲಿಗಾಲ. ಕಲಿಗಾಲದಲ್ಲಿ ಅಂತ್ಯಗೊಳ್ತಾರೆ ಅಂಥವರು. ಮತ್ತೆ ಮತ್ತೆ ಅವರು ಪಿಚಾಚಿ ರೂಪ, ಪಿಚಾಚಿ ಯೋನಿಯಲ್ಲಿ ಹುಟ್ತಾರೆ, ಭೂತ ಪ್ರೇತಗಳೆಲ್ಲ ತಿರುಗ್ತಾರೆ. ಯಾರು ಮೋಸ ಮಾಡ್ತಾರೆ ಅಂಥವರು ಭೂತ ಪ್ರೇತ ಆಗಿ ಮರುಜನ್ಮ ಸೃಷ್ಟಿಯಾದರೂ ಅವರಿಗೆ ಆ ಒಂದು ಮೋಸ ಮಾಡಿರೋ ಅಂಥದ್ದು ಅವ್ರಿಗೆ ಯಾವತ್ತೂ ಕಡೆ ಆಗೋದಿಲ್ಲ. ಹೀಗೆ ಪಿತೃಗಳ ಆಶೀರ್ವಾದ ಬೇಕು ಅಂದರೆ ನ್ಯಾಯ ರೀತಿಯಿಂದ ನಡ್ಕೋಬೇಕು. ಯಾರ ಆಸ್ತಿನೂ ತಿನ್ನಬಾರ್ದು, ಯಾರಿಗೂ ಮೋಸ ಮಾಡಬಾರ್ದು. ಮೋಸದ ಜೀವನ ಅಂತೂ ಯಾವತ್ತೂ ಶಾಶ್ವತನೇ ಅಲ್ಲ ವೀಕ್ಷಕರೇ. ಇದು ತುಂಬ ಜನದ ಮನೇಲಿ ನಡೆಯುತ್ತೆ. ತುಂಬ ಜನ ಅಣ್ಣ ತಮ್ಮದಿರಿಗೆ ಮೋಸ ಮಾಡ್ತಾರೆ.
ಹೀಗೆ ಅವರ ಮಕ್ಕಳಿಗೆ ತುಂಬ ಕಷ್ಟ ಕೊಡ್ತಾರೆ. ಯಾರು ಮೋಸ ಮಾಡಿರ್ತಾರೆ ಅಂಥವ್ರಿಗೆ ಅವ್ರ ಮಕ್ಕಳಿಗೆ ಉದ್ಧಾರನೇ ಆಗೋದಿಲ್ಲ, ಅವ್ರು ಹಾಗೇ ಅಂತ್ಯಗೊಳ್ತಾರೆ. ಈ ರೀತಿ ಎಲ್ಲ ಆಗುತ್ತೆ. ಅದರಿಂದ ಅವರ ಆಶೀರ್ವಾದ ಸಿಗಬೇಕು ಅಂದರೆ ಎಲ್ಲರೂ ಒಗ್ಗಟ್ಟಾಗಿ ಚೆನ್ನಾಗಿರಬೇಕು, ಎಲ್ಲರೂ ಏನಿರುತ್ತದು ಹಂಚ್ಕೋಬೇಕು, ಆ ರೀತಿ ಇರಬೇಕು. ಆವಾಗ ಪಿತೃ ಆಶೀರ್ವಾದ ಸಿಗುತ್ತೆ. ಈ ಅವರು ಪಿತೃಗೇನು ಶಾಂತಿ ಮಾಡ್ತಾರೆ ಅದು ತಲುಪತ್ತೆ ಅವ್ರಿಗೆ. ಇಲ್ಲ ಅಂದರೆ ಅವರಲ್ಲಿ ಎಷ್ಟು ಕೊರಗ್ತಾ ಇರ್ತಾರೋ ಅಷ್ಟು ಇವ್ರಿಗೆ ಶಾಪನೇ. ಹೀಗೆ ನೀವು ಪಿತೃ ಶಾಂತಿ ಮಾಡೋದು ಅಂದರೆ ಇನ್ನೊಬ್ಬರು ಮೋಸ ಮಾಡ್ಬಿಟ್ಟು ಶಾಂತಿ ಆದರೆ ಅವ್ರಿಗೆ ಏಳಿಗೆ ಆಗಲ್ಲ. ಅವರು ನ್ಯಾಯ ರೀತಿಯಿಂದ ಇದ್ದು ಪಿತೃ ಶಾಂತಿ ಮಾಡಿದ್ರೆ ಮಾತ್ರ ಅವ್ರು ಏಳಿಗೆ ಆಗ್ತಾರೆ. ಅವ್ರು ಎಷ್ಟು ಪಿತೃಪಕ್ಷ ಮಾಡಿದ್ರೂ ಅವ್ರು ಹಾಗೇ ಇರ್ತಾರೆ, ಅವ್ರು ಏಳಿಗೆನೂ ಆಗಲ್ಲ, ಉದ್ಧಾರನೂ ಆಗೋದಿಲ್ಲ. ಹೀಗೆ ಯಾರಿಗೆ ಒಬ್ರಿಗೂ ಮೋಸ ಮಾಡಬಾರ್ದು. ಅಣ್ಣ ತಮ್ಮದಿರಲ್ಲಿ ಯಾವತ್ತೂ ಮೋಸ, ರಕ್ತ ರಕ್ತಕ್ಕೆ ಮೋಸ ಮಾಡಿದ್ರೆ ಆಗಬಾರ್ದೆಲ್ಲ ಆಗತ್ತೆ. ಅಂದರೆ ಆ ಪ್ರಭು ಶ್ರೀರಾಮ ಯಾವತ್ತೂ ಅಂಥವ್ರಿಗೆ ಸುಮ್ಮನೆ ಬಿಡೋದಿಲ್ಲ. ಹೀಗೆ ವೀಕ್ಷಕರೇ, ಮತ್ತು ನೀವೇನು ಮಾಡಬೇಕು ಅಂದರೆ ಪಿತೃಪಕ್ಷದಲ್ಲಿ ಪ್ರತಿದಿನ ಹನುಮಾನ್ ಚಾಲೀಸ ಹೇಳೋದ್ರಿಂದ ಹನುಮಂತ ಸಾಕ್ಷಾತ್ ಬಂದು ನಿಮ್ಮನ್ನು ಕಾಯ್ತಾರೆ. ಹನುಮಾನ್ ಚಾಲೀಸ ಹೇಳೋದ್ರಿಂದ ಪಿತೃಗಳಿಗೆಲ್ಲ ಶಾಂತಿಯಾಗಿ ಹನುಮಾನ್ ಚಾಲೀಸ ಹೇಳೋದ್ರಿಂದ ಸಾಕ್ಷಾತ್ ಹನುಮನೇ ನಮ್ಮ ಬೆನ್ನಿಗೆ ರಕ್ಷಣೆಯಾಗಿ ನಿಲ್ತಾರೆ. ಹನುಮನ್ಗೆ ತುಂಬ ಇಷ್ಟ ಆಗತ್ತೆ. ಯಾರು ನ್ಯಾಯ ರೀತಿಯಿಂದ ಇರ್ತಾರೆ ಅಂಥವ್ರು ಪಿತೃಪಕ್ಷ ಮಾಡೋದ್ರಿಂದ ಅವ್ರಿಗೆ ಆಶೀರ್ವಾದ ಮಾಡಿ ಹನುಮಂತ ಅವರಿಗೆ ಸದಾ ಕಾಲ ಕಾಪಾಡ್ತಾರೆ. ಹನುಮಂತ ಸಾಕ್ಷಾತ್ ಹನುಮ ಎಲ್ಲರಿಗೂ ಕಾಪಾಡೋದ್ರಿಂದ ಎಲ್ಲರಿಗೂ ಪಿತೃಗಳ ಆಶೀರ್ವಾದ ಸಿಗತ್ತೆ. ಅವ್ರ ಮಕ್ಕಳು ಉದ್ಧಾರ ಆಗಿ ಏಳಿಗೆ ಆಗಿ ಎಲ್ಲ ಅನುಭವಿಸ್ತಾರೆ. ಹೀಗೆ ಎಲ್ಲರೂ ಒಗ್ಗಟ್ಟಿಂದ ಇದ್ದು ಎಲ್ಲ ಮನೆ ಮಂದಿ 3 ಜನ ಅಣ್ಣ ತಮ್ಮದಿರಿದ್ದರೆ 3 ಜನಕ್ಕೂ ಸೇರಿಸ್ಕೊಂಡು ಒಟ್ಟಿಗೆ ಮಾಡೋದ್ರಿಂದ ಪಿತೃಗಳ ಆಶೀರ್ವಾದ ಸಿಗುತ್ತೆ. ಅವನು ಬರೋದು ಬೇಡ, ಇವನು ಬರೋದು ಬೇಡ ಅಂತ ಹೇಳಿ ಎಲ್ಲ ಆ ರೀತಿ ಎಲ್ಲ ಮಾಡಬಾರ್ದು, ಅದೆಲ್ಲ ಒಳ್ಳೆಯದಲ್ಲ. ಅವ್ರ ಮಕ್ಕಳನ್ನು ಕರೆಸ್ಬೇಕು, ಅವ್ರ ಅಪ್ಪ ಅಮ್ಮನ ಕರೆಸ್ಬೇಕು. ಅಂದರೆ ತಾಯಿ ತಂದೆಗೆ ಖುಷಿ ಆಗುತ್ತೆ, ಅವ್ರ ಅಜ್ಜಿ ತಾತಂಗೆ ಖುಷಿಯಾಗಿ ಅವ್ರ ಆಶೀರ್ವಾದ ಸಿಗುತ್ತೆ. ಯಾರೊಬ್ಬರು ಯಾರಿಗೂ ದ್ವೇಷನ ಸಾಧಿಸಬಾರ್ದು. ಈಗ ಎಲ್ಲ ಎಷ್ಟು ದಿನ ಇರ್ತಾರೆ ವೀಕ್ಷಕರೇ? ಈಗ ಕಲಿಗಾಲದಲ್ಲಿ ಮೋಸ ನಾಶನ ಅಂತ ಇದೆ. ಅದರಿಂದ ಯಾರೂ ಮೋಸ ಮಾಡಬಾರ್ದು, ಎಲ್ಲ ಒಗ್ಗಟ್ಟಾಗಿರಬೇಕು. ಇರೋದೇ ಸ್ವಲ್ಪ ದಿನ, ಆಯುಷ್ಯೆಲ್ಲ ಇರೋದೇ ಸ್ವಲ್ಪ ದಿನ. ಅದರಿಂದ ಎಲ್ಲ ಒಗ್ಗಟ್ಟಾಗಿ ಪಿತೃಪಕ್ಷ ಮಾಡಿ, ಎಲ್ಲ ಪಿಂಡ ಪ್ರದಾನ ಮಾಡಿ ನಿಮ್ಮ ಹಿರಿಯರಿಗೆ. ಅದಕ್ಕೆ ಮೊದಲು ಎಲ್ಲ ನೀವು ಯಾರಿಗೂ ಮೋಸ ಮಾಡದೆ ಚೆನ್ನಾಗಿರಬೇಕು ಅಂದರೆ, ನೀವು ನಮ್ಮ ಮೋಸ ಮಾಡಬಾರ್ದು ಯಾರಿಗೂ ಅನ್ನಂಗಿದ್ರೆ, ಚೆನ್ನಾಗಿರಬೇಕು ಅಂದರೆ ಎಲ್ಲರೂ ಒಟ್ಟುಗೂಡಿ ಮಾಡಿ, ಯಾರಿಗ್ಯಾರು ಮೋಸ ಮಾಡಬೇಡಿ. ಒಟ್ಟುಗೂಡಿ ಪಿತೃಪಕ್ಷ ಮಾಡಿ ಅವರಿಗೆ ಶಾಂತಿ ಕೊಡಿ, ನೆಮ್ಮದಿ ಕೊಡಿ. ಇನ್ನೊಬ್ಬರು ಮೋಸ ಮಾಡಿ ನೀವು ಯಾವ ಶಾಂತಿ ಕೊಡೋಕ್ಕೂ ಆಗಲ್ಲ, ನೀವು ಯಾವ ಪೂಜೆನೂ ಅವ್ರಿಗೆ ಸಲ್ಲಲ್ಲ, ಸುಮ್ಮನೆ ವೇಸ್ಟ್ ನೀವು ಮಾಡೋದು. ಮೋಸ ಮಾಡಿ ಪೂಜೆ ಮಾಡೋದು ಸುಮ್ಮನೆ ವೇಸ್ಟು. ಅದೇ ನಿಮ್ಮ ಸಮಾಧಾನಕ್ಕೆ ಅಡುಗೆ ಮಾಡಿಕೊಂಡು ಅವ್ರಿಗೊಂಚೂರು ತೋರಿಸ್ಬಿಟ್ಟು ನೀವು ಊಟ ಮಾಡ್ಬೋದು ಅಷ್ಟೇ, ಅದು ಯಾವ ಶಾಂತಿನೂ ಆಗೋದಿಲ್ಲ. ಆಯಿತಾ ವೀಕ್ಷಕರೇ? ನೋಡಿ, ನಾನು ಇರೋದನ್ನು ಹೇಳಿದ್ದೀನಿ ವೀಕ್ಷಕರೇ. ಎಲ್ಲರೂ ಒಗ್ಗಟ್ಟಾಗಿ ಮಾಡಿ ಪಿತೃಶಾಂತಿ ಆಗುತ್ತೆ, ನಿಮ್ಮ ಮಕ್ಕಳು ಆಯುಷ್ ವೃದ್ಧಿ ಆಗುತ್ತೆ, ಅವರು ಮುಂದುವರಿತಾರೆ, ಏಳ್ಗೆ ಆಗ್ತಾರೆ. ಮೋಸ ಮಾಡೋದ್ರಿಂದ ಯಾರಿಗೂ ಒಳ್ಳೆಯದಾಗೋದಿಲ್ಲ ವೀಕ್ಷಕರೇ. ಮತ್ತು ನಾನು ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ ವೀಕ್ಷಕರೇ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ವೀಕ್ಷಕರೇ. ನಮಸ್ತೆ.